ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತಿನ ಟಾಪಿಕ್ ಏನಂತಂದರೆ ತುಂಬ ಇಂಪಾರ್ಟೆಂಟ್. ಆರಿ ವರ್ಕ್ ಬಿಗಿನರ್ಸ್ ಏನಿದ್ದೀರಾ, ಬಿಗಿನರ್ ಆರಿ ವರ್ಕ್ ಮಾಡೋವಂಥವ್ರಿಗೆ, ಪ್ರೊಫೆಷನಲ್ಲಾಗಿ ಮಾಡುವಂಥವ್ರಿಗೆ ಇವೆಲ್ಲ ಗೊತ್ತಿರುತ್ತೆ. ಆದ್ರೂ ಈಗ ಬಿಗಿನರ್ಸ್ ನಾನು ಈಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಲ್ಲ, ಈಗ ನಿಮಗೆ ಇವೆ ಇಷ್ಟೊಂದೆಲ್ಲ ಗೊತ್ತಿರಲ್ಲ ಅಂತ ಅಂದ್ಕೊತೀನಿ. ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದರೆ ಖಂಡಿತ ತಿಳ್ಕೊಳ್ಳಿ. ಯಾಕೆ ಅಂತಂದರೆ ಈಗ ನೋಡಿ, ಇದು ಏನಿದೆ ಗೋಲ್ಡ್ ಶುಗರ್ ಬೀಡ್ಸ್ ಅಂತ ಕರಿತೀವಿ ಇದನ್ನು. ಇದು ತುಂಬಾ ನಿಮಗೆ ಅವಶ್ಯಕತೆ ಇದೆ ಆರಿ ವರ್ಕಲ್ಲಿ. ಅದಕ್ಕೋಸ್ಕರ ಇದು ಒಂದು ಪ್ಯಾಕ್ ಬಂದು 450 ಗ್ರಾಮ್ ಬರುತ್ತೆ ಫ್ರೆಂಡ್ಸ್. ಇದು 50 ಗ್ರಾಮ್ ಕಡಿಮೆ, ಅರ್ಧ ಕೆಜಿ ಬರುತ್ತೆ ಇದು. ನೋಡಿ, ಇದಿಷ್ಟಕ್ಕೆ ನಾವು ಲೂಸ್ ತಗೋತೀವಿ ಅಂತಂದರೆ, ಈಗ ಇದರಲ್ಲಿ ನಾವು ಗ್ರಾಮ್ಸ್ ಲೆಕ್ಕ ತಗೋತೀವಿ ಅಂತಂದರೆ ಏನಾಗುತ್ತೆ, ನಾನೇ ತಗೊಂಡಿದ್ದೀನಿ ಸ್ಟಾರ್ಟಿಂಗೆಲ್ಲ. ಆಗ ನಮ್ಗೆ ಅಂದರೆ ತುಂಬ ಕಡಿಮೆ ಕಸ್ಟಮರ್ ಇದ್ದಾಗ ನಾನು ಗ್ರಾಮ್ಸ್ ಲೆಕ್ಕದಲ್ಲೇ ತರ್ತಿದ್ದೆ. ಒಂದು 100 ಗ್ರಾಮ್ಸ್ ತಗೊಳ್ಳೋದೇ ಜಾಸ್ತಿ ಇರ್ತಿತ್ತು ಆಗ. 100 ಗ್ರಾಮ್ಸ್ ತಗೊಬಂದು ಅದು ತೀರೋದ್ಮೇಲೆ ನಂತರ ತಗೋತಿದ್ದೆ. ನನಗೆ ಅಷ್ಟು ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಒಂದು ಸತಿ ಅವರೇ ನಾವು ತಗೊಳ್ಳೋದು ನೋಡಿ ಶಾಪ್ ಅವರು ತುಂಬ ಪರಿಚಯ ಅವರು, ನಾನು ಎಲ್ಲ ಮೆಟೀರಿಯಲ್ಸನ್ನು ಅಲ್ಲೇ ತಗೊಳ್ಳೋದ್ರಿಂದ ಅವರು ಹೇಳಿದ್ರು, ನೀವು ಈ ರೀತಿ ನೀವು ಯಾವಾಗಲೂ ವಾರಕ್ಕೊಂದು ಸತಿ ಹೋಗುವೆ ತಗೊಂಡು ಬರುವೆ, ಆ ರೀತಿ ಆಗ್ತಿತ್ತು. ಆಗ ಅವ್ರು ಹೇಳಿದ್ರು, ಈಗ ನೀವು ಈ ರೀತಿ ತಗೊಂಡ್ರೆ ನಿಮಗೆ ಪ್ರಾಫಿಟ್ ಇದೆ ನೋಡಿ ಒಂದು ಸತಿ ಈ ರೀತಿ. ನಾನು ಅಷ್ಟೊಂದೆಲ್ಲ ಬಂಡವಾಳ ಹಾಕಿ ಯಾಕೆ ಅಂದರೆ ನೀವೇನು ಪುನಃ ಪುನಃ ವಾರಕ್ಕೊಂದ್ಸತಿ ಬಂದು ತಗೊಂಡೇ ಹೋಗ್ತೀರಾ, ಅಂಥ ಟೈಮಲ್ಲಿ ಇವೇನು ಆಗೋದಿಲ್ವಲ್ಲ ಅಂತೇಳಿ ಕೊಟ್ಟರು. ಆವಾಗಿಂದ ನಾನು ಇದೇ ರೀತಿ ತಗೊಂಡು ಬರೋದು. ಸ್ಟಾರ್ಟಿಂಗಲ್ಲಿ ಒಂದಷ್ಟು ದಿನ ಹಂಗೆ ಆಯಿತು. ಈಗ ನೋಡಿ, ಇದು 450 ಗ್ರಾಮ್ ಇದೆ. ಇದಕ್ಕೆ ನಾನು ಎಷ್ಟು ಕೊಟ್ಟಿರ್ಬೋದು ಅಂತಂದರೆ, ಈಗ ನಾವು ಲೂಸ್ ತಗೋತೀವಿ ಅಂದರೆ 10 ಗ್ರಾಮ್ಗೆ 10 ರೂಪಾಯಿ ತಗೋತಾರೆ ಫ್ರೆಂಡ್ಸ್. ಇದು 100 ಗ್ರಾಮ್ಗೆ 100 ರೂಪಾಯಿ ತಗೊತಾರೆ, 200 ಗ್ರಾಮ್ಗೆ 200 ರೂಪಾಯಿನ ತಗೋತಾರೆ. ಆದರೆ ಈ ರೀತಿ ಒಟ್ಟಿಗೆ ನಾವು ಪರ್ಚೇಸ್ ಮಾಡೋದ್ರಿಂದ ನಮಗೆ ತುಂಬಾ ಲಾಭ. ಈಗ ನಾವು ಇದಕ್ಕೆ ಕೊಟ್ಟಿರುವಂಥ ಪ್ರೈಸ್ ಬಂದು ಎಷ್ಟಿರ್ಬೋದು ಹೇಳಿ? ಹೌದು, ಖಂಡಿತ ತುಂಬಾ ಕಡಿಮೆ. ಯಾಕೆ ಅಂದರೆ ಅರ್ಧಕ್ಕರ್ಧ ಕಡಿಮೆ ಫ್ರೆಂಡ್ಸ್ ಇದು. ಇದು ಎಷ್ಟು ಅಂತ ಹೇಳ್ತೀನಿ. ಇದು ನೋಡಿ, ಇದು ಅಷ್ಟೇ, ಇದು 450 ಗ್ರಾಮ್ ಇದೆ. ಇದೂ 450 ಗ್ರಾಮ್ ಇದೆ. ಇದನ್ನು ನಾನು ಒಟ್ಟಿಗೆನೇ ಪರ್ಚೇಸ್ ಮಾಡಿದ್ದೀನಿ. ಇದ್ರ ರೇಟು ಅಷ್ಟೇ ತುಂಬಾ ಕಡಿಮೆ ಇದೆ. ಇದು ಅಷ್ಟೇ ನಮಗೆ 10 ರೂಪಾಯಿಗೆ 10 ಗ್ರಾಮ್ ಕೊಡ್ತಾರೆ ಲೂಸ್ ತಗೊಂಡ್ರೆ. ಇಲ್ಲಿ ನೋಡಿ, ಕಟ್ ಬೀಡ್ಸ್ ಇದೆ ಇದು. ಇದು ಬಂದು 150 ಗ್ರಾಮ್ ಇದೆ. ಇದು ಅಂದರೆ ಜಾಸ್ತಿ ಈಗ ಏನಕ್ಕೆ ಬೇಕು ಅಷ್ಟಕ್ಕೆ ತಂದಿದ್ದೀನಿ ನಾನು. ನೋಡಿ, ಇದು 150 ಗ್ರಾಮು, ಇದು 150 ಗ್ರಾಮ್ಸ್ ಇದೆ. ಇದು ನೋಡ್ತಾ ಇದ್ದೀರಾ, ಇದು ಅಷ್ಟೇ. ಇವೆಲ್ಲ ನಾವು ಈ ರೀತಿ ನೋಡಿ, ಈ ರೀತಿ ಸರ ಏನು ಬರುತ್ತಲ್ಲ ಅದೇ ರೀತಿ ಇದು ಗೋದ್ವೆ ಥರ ಇದೆಯಲ್ಲ ಅದು. ಮತ್ತು ಇದೂ ಅಷ್ಟೇ, ಇದು ಒಂದು 20 ಮೀಟ್ರು 30 ಮೀಟ್ರು ಈ ರೀತಿ ತಂದ್ಬಿಡ್ತೀನಿ ನಾನು. ಅದರಿಂದ ಸ್ವಲ್ಪ ಅವರು ತುಂಬ ಪರಿಚಯ ಇರೋದ್ರಿಂದ, ಯಾವಾಗಲೂ ನಾವು ಅಲ್ಲೇ ಪರ್ಮನೆಂಟ್ ಕಸ್ಟಮರ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆಗೆ ಹಾಕ್ಕೊಡ್ತಾರೆ. ಇದು ಅಷ್ಟೇ, ಇಲ್ಲಿ ನೋಡಿ, ಇವೆಲ್ಲ ಇದೇ ರೀತಿ ಕುಚ್ಚಲ್ಲೇ ನಾನು ತರುವಂಥದ್ದು. ಈ ರೀತಿ ತರೋದ್ರಿಂದ ನಮಗೆ ಎಷ್ಟು ಲಾಭ ಇದೆ ಅಂದರೆ ತುಂಬಾ ಲಾಭ ಇದೆ. ಇಲ್ಲಿ ನೋಡಿ, ಇದ್ರ ರೇಟ್ ಬಂದು ಇದಿಷ್ಟಕ್ಕೆ ನಾನು 200 ರುಪೀಸ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಈ ಗೋಲ್ಡನ್ ಶುಗರ್ ಬೀಡ್ಸ್ಗೆ ಮಾತ್ರ 200 ತಗೊಂಡಿದ್ದಾರೆ. ಇದು ತುಂಬ ಇನ್ನೂ ಕಡಿಮೆ ಇದು. ಇಲ್ಲಿ ನೋಡಿ, ಇದಕ್ಕೆ 160 ರೂಪಾಯಿ ಕೊಟ್ಟಿದ್ದೀನಿ. ಇದು 450 ಗ್ರಾಮ್ಸೇ ಇದೆ, ಆದ್ರೂ ಇದಕ್ಕೆ 160 ತಗೊಂಡಿದ್ದಾರೆ. ಇದಕ್ಕಿಂತ ಇದು 40 ರೂಪಾಯಿ ಬೆಲೆ ಜಾಸ್ತಿ ಫ್ರೆಂಡ್ಸ್. ಇದಕ್ಕೆ 200 ರೂಪಾಯಿ, ಬಟ 200 ರೂಪಾಯಿ ತಗೊಂಡಿದ್ದಾರೆ. ಇದಕ್ಕೆ ಮಾತ್ರ 160 ರೂಪಾಯಿ ಕೊಟ್ಟಿದ್ದೀನಿ. ನಮಗೆ ಎಷ್ಟು ಲಾಭ ಆಯಿತು ನೋಡಿ. ಈಗ 450 ನಾವು 10 ಗ್ರಾಮ್ 10 ಗ್ರಾಮ್ ಆ ರೀತಿಯೇ ನಾನೇ ಸುಮಾರು ಲಾಸ್ ಮಾಡ್ಕೊಂಡಿದ್ದೀನಿ ಸ್ಟಾರ್ಟಿಂಗಲ್ಲಿ. ಆವಾಗ ಅನ್ನಿಸ್ತು, ಸ್ಟಾರ್ಟಿಂಗ್ ನಾನು ಶುರು ಮಾಡಿದಾಗ ಏನು ಮಾಡಿದೆ, 10 ರೂಪಾಯಿಗೆ 10 ಗ್ರಾಮು ಆ ಥರ ನಮ್ಗೆ ಏನು ಬೇಕು ಏನು ಬೇಕು ಅಷ್ಟಷ್ಟೇ ತಗೊಂಡು ಬರುವೆ. ಈಗ ಅನಿಸುತ್ತೆ, ಯಪ್ಪ ಎಷ್ಟು ದುಡ್ಡನ್ನು ನಾವು ಲಾಸ್ ಮಾಡ್ಕೊಂಡ್ವಿ ಅಂತ. ಅದಕ್ಕೋಸ್ಕರ ಈಗ ಒಟ್ಟಿಗೆ ಬಂಡವಾಳ ಹಾಕಿದ್ರೆ ಇವೇನೂ ಆಗೋದಿಲ್ಲ ಫ್ರೆಂಡ್ಸ್, ಇವೇನು ಕೆಡೋದಿಲ್ಲ. ಈ ಬೀಡ್ಸ್ ಅಂತೂ ಏನು ಕೆಡೋದಿಲ್ಲ, ನಾವು ತಂದಿಟ್ಕೋಬೋದು, ಏನೂ ಇಲ್ಲ. ಏನಂತಂದರೆ ಕಡಿಮೆ ಕಸ್ಟಮರ್ ಇರೋರಿಗೆ ಒಟ್ಟಿಗೆ ಬಂಡವಾಳ ಹಾಕ್ಬಿಟ್ಟು ಅದನ್ನು ಅಲ್ಲಿ ಸ್ಟೋರ್ ಮಾಡಿಟ್ಟರೆ ಅದು ವೇಸ್ಟ್ ಆಗುತ್ತೆ ಅಂತ ಅನ್ನೋದೊಂದು ಇದಿರುತ್ತೆ. ಅದು ಅಂಥವ್ರು ನೀವು 100 ಗ್ರಾಮ್ ತಗೊಂಡ್ರು ಈಗ ಅದು ಒಂಥರ ಆಫರ್ ಹಂಗೆ ಬಿಟ್ಟಿದ್ದಾರೆ. 100 ಗ್ರಾಮ್ ತಗೊಂಡ್ರೆ 60 ರೂಪಾಯಿ 80 ರೂಪಾಯಿಗೆ ಹಾಕೊಡ್ತಾರೆ ಫ್ರೆಂಡ್ಸ್. ಆ ರೀತಿ ನೀವು ತಗೋಬೋದು. ನೀವು ಕಡಿಮೆ ಈಗ ಬಿಗಿನರ್ಸ್ ಆಗಿರೋರು 10 ಗ್ರಾಮು 20 ಗ್ರಾಮ್ ತಗೋಬೇಡಿ, 100 ಗ್ರಾಮ್ ತಗೊಳ್ಳಿ, ಒಂದು 60ರಿಂದ 80 ರೂಪಾಯಿ ಒಳಗಡೆ ಹಾಕೊಡ್ತಾರೆ. ಈಗ ನೀವು ಒಟ್ಟಿಗೆ ಏನೂ ಆಗೋದಿಲ್ಲ ಇದು. ನೀವು ಪ್ರಾಕ್ಟೀಸಿಗೆ ಬೇಕು ಅಂದರೆ ಖಂಡಿತ ಈ ರೀತಿಯೇ ಪರ್ಚೇಸ್ ಮಾಡಿ. ಒಂದು ಕವರಲ್ಲಿ 450 ಗ್ರಾಮ್ಸ್ ಇರುತ್ತೆ. ನಮ್ಮ ಲೆಕ್ಕ 450 ರೂಪಾಯಿನೇ ಕೊಡಬೇಕಾಗತ್ತೆ ನಾವು ಬಿಡಿ ಬಿಡಿಯಾಗಿ ಲೂಸ್ ತಗೊಂಡ್ರೆ. ಈ ರೀತಿ ತಗೊಂಡ್ರೆ ನಮಗೆ ಪ್ರಾಫಿಟ್ ಅಂತ ಹೇಳ್ತಾ, ಈ ರೀತಿ ನೀವು ದುಡ್ಡು ಉಳಿಸೋದ್ರಿಂದ ಏನೆಲ್ಲ ಉಪಯೋಗ ಅಂತೀರ. ಈಗ ನಾವು ಕಡಿಮೆಗೆ ಸಿಕ್ಕಿದೆ ನಮಗೆ, ಆವಾಗ ಏನು ಮಾಡ್ಬೋದು, ಕಸ್ಟಮರ್ಗೆ ಒಂದು ಸ್ವಲ್ಪ ಫೇವರ್ ಆಗೋ ರೀತಿ ನಾವು ಕಡಿಮೆ ಕಡಿಮೆ ಸ್ವಲ್ಪ ಕಡಿಮೆ ಆಗಿ, ಯಾಕೆಂದರೆ ಮೆಟೀರಿಯಲಲ್ಲಿ ನಮಗೆ ಕಾಸ್ಟ್ ತುಂಬಾ ದುಡ್ಡು ಉಳಿದಿರತ್ತೆ. ಅದನ್ನು ನಾವು ಕಸ್ಟಮರ್ಗೆ ಫೇವರ್ ಆಗಿರೋ ರೀತಿ ಸ್ವಲ್ಪ ಕಡಿಮೆ ಮಾಡಿಕೊಟ್ರೆ ಕಸ್ಟಮರ್ ನಮ್ಮ ಬಿಸ್ನೆಸ್ಸು ಜಾಸ್ತಿ ಆಗುತ್ತೆ. ಆಗ ನಾವು ಒಂದು ಬ್ಲೌಸನ್ನು ಒಂದು ಸ್ವಲ್ಪ ಕಡಿಮೆ ಕೊಡ್ತು ಅಂತಂದರೆ ಒಬ್ಬರಿಂದ ಒಬ್ಬರಿಂದ ನಮಗೆ ಕಸ್ಟಮರು ಜಾಸ್ತಿ ಆಗ್ತಾರೆ, ನಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗುತ್ತೆ. ಇಷ್ಟೆಲ್ಲ ಇದರಿಂದ ಆಗುತ್ತೆ. ನಾವು ಈಗ 10 ರೂಪಾಯಿಗೆ 10 ಗ್ರಾಮು ಅಂದಾಗ ನಮಗೊಂದು ಬ್ಲೌಸ್ಗೆ ಸುಮಾರು ಬೇಕಾಗುತ್ತೆ. ಅಷ್ಟೆಲ್ಲ ನಾವು ಆ ರೀತಿ ಕೊಟ್ಟಾಗ ನಾವು ಆಟೋಮೆಟಿಕ್ಕಾಗಿ ನಾವು ಕಸ್ಟಮರ್ಗೆ ಬೆಲೆ ಜಾಸ್ತಿನೇ ಹೇಳಬೇಕಾಗತ್ತೆ. ಯಾಕಂದರೆ ಮೆಟೀರಿಯಲ್ಲೇ ಅಷ್ಟಾಗಿರುತ್ತೆ ಅದರಿಂದ. ಅದಕ್ಕೋಸ್ಕರ ನೀವು ಒಟ್ಟೊಟ್ಟಿಗೆ ಈ ರೀತಿಯೇ ತಗೊಂಡು ನೀವು ದುಡ್ಡನ್ನು ಉಳಿಸ್ಬೋದು ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಷಯ ಗೊತ್ತಿರೋರಿಗೆ ತುಂಬ ಒಳ್ಳೆಯದು, ಗೊತ್ತಿಲ್ಲ ಅಂದವ್ರಿಗೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊತ ಇರ್ತಾರಲ್ವ, ಅದಕ್ಕೋಸ್ಕರ ನಮ್ಮಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಧನ್ಯವಾದಗಳು friends. Thank you for watching. Thank you.